ರಾಜನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ತಿಪ್ಪಸಂದ್ರ ಮುನಿಯಮ್ಮ ಅಶ್ವಥ್ ರವರು ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ ರಾಜನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ರಾಜನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಇದ್ದ ಅಧ್ಯಕ್ಷ ಧನಮ್ಮ ರವಿಚಂದ್ರನ್ ಅವರು ರಾಜೀನಾಮೆ ಸಲ್ಲಿಸಿ ತೆರವಾಗಿದ್ದ ಎಸ್ಸಿ ಮೀಸಲು ಕ್ಷೇತ್ರ ಅಧ್ಯಕ್ಷ ಸ್ಥಾನಕ್ಕೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ಗುರುವಾರ ನಡೆದ ಚುನಾವಣೆಯಲ್ಲಿ ತಿಪ್ಪಸಂದ್ರ ಮುನಿಯಮ್ಮ ಅಶ್ವಥ್ ಒಬ್ಬರೇ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆ ಮಾಡಿದ ಕಾರಣ, ಬೇರೆ ಯಾವ ಸದಸ್ಯರು ನಿಗದಿತ ಸಮಯಕ್ಕೆ ನಾಮಪತ್ರ ಸಲ್ಲಿಸದ ಕಾರಣ ಮುಂದಿನ ಅವಧಿಗೆ ರಾಜನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ತಿಪ್ಪಸಂದ್ರ ಮುನಿಯಮ್ಮ ಅಶ್ವಥ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಭರತ್ ಭೂಷಣ್, ಸದಸ್ಯರಾದ ನಲ್ಲಂಡಹಳ್ಳಿ ನಾಗರಾಜು, ಮಂಜುಳಮ್ಮ, ಮಾದೇಶ, ಪ್ರೇಮ, ಪವಿತ್ರ, ಜಯಪ್ರಕಾಶ್ ನಾರಾಯಣ ಸ್ವಾಮಿ, ಪದ್ಮಮ್ಮ, ನಾಗಮ್ಮ, ಪಿಡಿಒ ಸೋಮೇಶ್ ಮುಂತಾದ ಮುಖಂಡರಾದ ದೊಡ್ಡಕಲ್ಲಳ್ಳಿ ವೆಂಕಟೇಶ್, ಇಗಲೂರು ಯಲ್ಲಪ್ಪ ಸೇರಿದಂತೆ ಹಲವಾರು ಮುಖಂಡರು, ಹಿರಿಯರು, ಯುವಕರು ಹಾಜರಿದ್ದರು.
ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ತೆರವಾಗಿರುವ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯನ್ನು 31/2/2025ರಂದು ದಿವಸ ನಿಗದಿಪಡಿಸಲಾಗಿತ್ತು. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಿಗದಿಪಡಿಸಲಾಗಿತ್ತು.
ಎಂಟಿವಿ ವರದಿಗಾರರು ಯಶೋಧಾ ಟಿ.
ಸೊ ಅದರಂತೆ ನಾವು ಚುನಾವಣಾ ವೇಳಾಪಟ್ಟಿಯನ್ನು ಬೆಳಗ್ಗೆ 10:30ರಿಂದ 11:30ವರೆಗೂ ನಾಮಪತ್ರ ಸಲ್ಲಿಕೆಯ ಸಮಯ ನಿಗದಿಪಡಿಸಲಾಗಿತ್ತು. ಅದೇ ಸಮಯದಲ್ಲಿ ಮುನಿಯಮ್ಮ ಕೋಮ ಅಶ್ವತ್ಥ ತಿಪ್ಪಸಂದ್ರದವರು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಮತ್ತು 11:30ರಿಂದ 12 ಗಂಟೆವರೆಗೂ ಸ್ಕ್ರೂಟ್ನಿ ಮಾಡಿಕೊಂಡಿದ್ವಿ. ಇದಕ್ಕೆ ಕೇವಲ ಒಂದು ಏಕೈಕ ನಾಮಪತ್ರ ಮಾತ್ರ ಸಲ್ಲಿಕೆಯಾಗಿರ್ತದೆ. ಅದರಂತೆ ಸದರಿ ಅವರನ್ನು ಮುನಿಯಮ್ಮ ಕೊಮ್ ಅಶ್ವತ್ಥಪ್ಪ ತಿಪ್ಪಸಂದ್ರದವರನ್ನು ಮುಂದಿನ ಅವಧಿಗೆ ಅವಿರೋಧವಾಗಿ ಆಯ್ಕೆ ಮಾಡಿ ರಾಜನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಇವತ್ತಿನ ದಿವಸ ಘೋಷಣೆ ಮಾಡಲಾಗಿದೆ.
ಸರ್, ಮುಂದಿನ ಅವಧಿ ಅಂದರೆ ಎಷ್ಟು?
ಮುಂದಿನ 6 ತಿಂಗಳು ಏನು ಅವಧಿ ಇದೆ, ಆ ಅವಧಿವರೆಗೂ.
ಆ ಅವಧಿವರೆಗೂ.
ಆ ಅವಧಿವರೆಗೂ ಇವರೇ ಅಧ್ಯಕ್ಷರಾಗಿ ಮುಂದುವರ್ತಾರೆ.
2910. ಅಂದರೆ ಇದು ಅವಿರೋಧ ಆಯ್ಕೆ.
ಅವಿರೋಧ ಆಯ್ಕೆಯಾಗಿದೆ. ಅಧ್ಯಕ್ಷ ಸ್ಥಾನ ಒಂದು ಅನುಸೂಚಿತ ಜಾತಿ ಇದೆ. ಸೊ ಅವಿರೋಧವಾಗಿ ಒಂದು ಅನುಸೂಚಿತ ಜಾತಿ ಇಲ್ಲ, ಅನುಸೂಚಿತ ಜಾತಿ ಆಗಿರ್ತದೆ.
ಅನುಸೂಚಿತ ಜಾತಿ ಮಹಿಳೆಯರ ಇಲ್ಲ? ಹ್ಞೂ.
ಸೊ ಏಕೈಕ ಪತ್ರ ನಾಮಪತ್ರ ಸಲ್ಲಿಕೆಯಾಗಿದ್ದು ಅವಿರೋಧವಾಗಿ ಆಯ್ಕೆ ಆಗಿರ್ತದೆ.
2910 ಆಯಿತಾ?
ರಾಜನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಈ ಹಿಂದೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಧನಮ್ಮ ರವಿಚಂದ್ರ ಅವರು ಅವರ ರಾಜೀನಾಮೆಯಿಂದ ತೆರವಾಗಿರ್ತಕ್ಕಂಥ ಅಧ್ಯಕ್ಷರ ಸ್ಥಾನಕ್ಕೆ ಇವತ್ತು ಈ ತಾಲೂಕಿನ ಜನಪ್ರಿಯ ಶಾಸಕರಾದಂಥ KY ನಂಜೇಗೌಡರು ಮತ್ತು ಕಾಂಗ್ರೆಸ್ ಪಕ್ಷದ ಮತ್ತು ಇತರೆ ಎಲ್ಲ ಪಕ್ಷದ ಮುಖಂಡರು ಒಟ್ಟಾರೆಯಾಗಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿ ಇವತ್ತು ನಮ್ಮ ತಾಯಿಯಾದ ಮುನಿಯಮ್ಮ ಅಶ್ವತ್ಥಪ್ಪ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ವಿಶೇಷವಾಗಿ ನಾನು ಈ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಮುಖಂಡರಿಗೂ ಮತ್ತು ಗೌರವಾನ್ವಿತ ಎಲ್ಲ ಸದಸ್ಯರಿಗೂ, ಉಪಾಧ್ಯಕ್ಷರಿಗೂ ಮತ್ತು ಆಡಳಿತ ವ್ಯವಸ್ಥೆಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈಗ ಇವತ್ತು ನಮ್ಮ ತಾಯಿಯವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮುಂದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಜವಾಬ್ದಾರಿತವಾದ ಸ್ಥಾನದಲ್ಲಿದ್ದಾರೆ. ಅವರಂತೂ ಆ ಕೆಲಸವನ್ನು ಸಾಮಾಜಿಕವಾಗಿ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ಇದೆ. ವಿಶೇಷವಾಗಿ ಇನ್ನಷ್ಟು ಪಕ್ಷವನ್ನು ಕಟ್ಟತಕ್ಕಂಥದ್ದು ಮತ್ತು ಎಲ್ಲ ಸದಸ್ಯರನ್ನು ಗೌರವಯುತವಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥದ್ದನ್ನು ಕೂಡ ಈ ಪಂಚಾಯಿತಿಯಲ್ಲಿ ಆಗಬೇಕಾಗಿದೆ. ಇನ್ನಷ್ಟು ಅಭಿವೃದ್ಧಿ ಕೆಲಸಗಳು ಇಲ್ಲಿ ಆಗಬೇಕಾಗಿದೆ. ಸುಮಾರು ಅಭಿವೃದ್ಧಿ ಕೆಲಸಗಳು ಮಾನ್ಯ ಶಾಸಕರ ನೇತೃತ್ವದಲ್ಲಿ, ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇಲ್ಲಿ ಪಂಚಾಯಿತಿಯಲ್ಲಿ ಆಗಿದೆ. ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿನ ದಿನಗಳಲ್ಲಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸಾರ್ವಜನಿಕರು.